ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನ ಮಾಡೋಣ ಬನ್ನಿ. ನೋಡ ಬನ್ನಿರಿ ಈ ಕೈಲಾಸವವ, ಧರೆಗಿಳಿದ ಸುರಲೋಕವ, ನ್ಯಾಯಮೂರ್ತಿ ನೆಲೆಸಿಹ ಸ್ಥಳದ ವೈಭವವ ಕಾಣಬನ್ನಿ. ತಂದೆ ಶ್ರೀ ಮಂಜುನಾಥ ನೆಲೆಸಿಹನಿಲ್ಲಿ, ನಮಗೆ ಸೇವೆಗೈವ ಪುಣ್ಯ ನೀಡಿಹನಿಲ್ಲಿ. ನಮೋ ನಮೋ ಶ್ರೀ ಮಂಜುನಾಥ ಕಡುಮಪುರಾಧೀಶ ಶ್ರೀ ಧರ್ಮಸ್ಥಳೇಶ. ಅಂದು ಧರ್ಮದ ನೆಲೆ ಅರಸುತ ನೀ ಭೂಲೋಕದಿ ಸಂಚರಿಸಿದೆ. ಹೆಗ್ಗಡೆ ದಂಪತಿಗಳ ಧರ್ಮ ಕಾರ್ಯವ ಮೆಚ್ಚಿ ನೀ ಕುಸುಮಪುರದಿ ನಿಂದೆ. ಶ್ರದ್ಧೆಯಲ್ಲಿ ಬೇಡುವ ಭಕ್ತರಿಗೊಲಿದೆ, ದಾನ ಧರ್ಮ ಮಾಡುವವರ ಹರಸುವೆ. ನಮೋ ನಮೋ ಶ್ರೀ ಮಂಜುನಾಥ ಕಡುಮಪುರಾಧೀಶ ಶ್ರೀ ಧರ್ಮಸ್ಥಳೇಶ. ದೇವ ನನಗೆ ವರವನಿತ್ತು ನನ್ನ ಬಾಳ ಬೆಳಗಿಸು, ನನ್ನ ದುಗುಡ ದೂರ ಮಾಡಿ ಶಾಂತಿ ಸುಖವ ಕರುಣಿಸು. ನಮೋ ನಮೋ ಶ್ರೀ ಮಂಜುನಾಥ, ನಮೋ ನಮೋ Shri Manjunatha. Thank you for watching. Thank you friends. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you.